May ಎರಡು ಸಾವಿರದ ಇಪ್ಪತ್ತೈದು ಸಂಖ್ಯಾಶಾಸ್ತ್ರ ಭವಿಷ್ಯಕ್ಕೆ ಎಲ್ಲರಿಗೂ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಹೊಸ ತಿಂಗಳು, ಹೊಸ ಆಶಯಗಳು, ಹೊಸ ಸಾಧ್ಯತೆಗಳು. ಮೊದಲಿಗೆ May ಒಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನದ ಶುಭಾಶಯಗಳು. ನಮ್ಮ ಸಮಾಜದ ಬೆಳವಣಿಗೆಯಲ್ಲಿ ಬೆವರು ಸುರಿಸಿ ದುಡಿಯುವ ಪ್ರತಿಯೊಬ್ಬರಿಗೂ ನಿಮ್ಮ ಆರೋಗ್ಯ, ಸಮೃದ್ಧಿ, ಯಶಸ್ಸು ಹಾಗೂ ಸಂತಸದ ಸಂಬಂಧಗಳು ಸದಾ ನಿಮ್ಮ ಜೊತೆಯಲ್ಲಿರಲಿ ಎಂದು ಹಾರೈಸುತ್ತೇನೆ. ಈ ಬಾರಿಯ ಸಂಖ್ಯಾಶಾಸ್ತ್ರದ ಈ ಮಾಸ ಭವಿಷ್ಯವನ್ನು ನಿಮಗಾಗಿ ಅರ್ಪಿಸ್ತಿದ್ದೇನೆ. ನಿಮ್ಮ ಜೀವನಕ್ಕೆ ಪ್ರಭಾವ ಬೀರುವ ಸಂಖ್ಯೆಗಳೇ ನಿಮ್ಮ ಶಕ್ತಿಯ ಮೂಲ. ಈ ತಿಂಗಳ ಆರ್ಥಿಕ, ವೈಯಕ್ತಿಕ, ವೃತ್ತಿಯ ಬದಲಾವಣೆಗಳನ್ನು ತಿದ್ದಿಕೊಳ್ಳಲು ಸರಳ ಪರಿಹಾರಗಳು ಕೂಡ ಸಿಗತ್ತೆ. Anandasutra ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ನಿಮ್ಮ ಬೆಳಕನ್ನು ಇನ್ನಷ್ಟು ಹೊಳೆಯಿಸಲು, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ನಾವು ನಿಮ್ಮೊಂದಿಗಿದ್ದೇವೆ.
ಈ ತಿಂಗಳು ನಿಮ್ಮ ಸಂಖ್ಯಾಶಾಸ್ತ್ರ ಭವಿಷ್ಯ ಹೇಗಿದೆ, ನಿಮ್ಮ ಎನರ್ಜಿ, ನಿಮ್ಮ ಅವಕಾಶಗಳು ಮತ್ತು ನಿಮ್ಮ ಮುಂದೆ ಬರುವ ಚಿಂತನೆಗಳೆಲ್ಲ ಹೇಗಿದೆ ಅನ್ನೋದು ಈ ಸಂಖ್ಯೆಗಳಲ್ಲಿ ಅಡಕವಾಗಿದೆ. ನೀವು ನಿಮ್ಮ ಬದಲಾವಣೆಗಳನ್ನು ಸ್ವಾಗತಿಸಲು ಸಿದ್ಧರಾಗಿದ್ದೀರಾ? ಈ ತಿಂಗಳು ಯಾವುದೇ ಒತ್ತಡವಿಲ್ಲದೆ ಸರಳ ಪರಿಹಾರಗಳೊಂದಿಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ಜೀವನವನ್ನು ಮತ್ತಷ್ಟು ಪ್ರಭಾವಶಾಲಿಯಾಗಿ ರೂಪಿಸೋಕೆ ನಿಮ್ಮ ಲಕ್ಕಿ ಕಲರ್ ಹಾಗೂ ಲಕ್ಕಿ ದಿನವನ್ನು ಈ ವಿಡಿಯೋದ ಕೊನೆಯಲ್ಲಿ ಸ್ಪೆಷಲ್ tips ಆಗಿ ಕೊಟ್ಟಿದ್ದೇವೆ, ಮಿಸ್ ಮಾಡ್ಕೋಬೇಡಿ. ನಿಮಗಾಗಿ ಪ್ರತಿಯೊಂದು ಸಂಖ್ಯೆಗೆ ಆಳವಾದ ವಿಶ್ಲೇಷಣೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಚಲೋ ಶುರು ಮಾಡೋಣ. ನಿಮ್ಮ ಡೇಟ್ ಆಫ್ ಬರ್ತ್ ಏನಾಗಿದ್ದರು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟಾಗಿದ್ದರೆ ಈ ವಿಡಿಯೋ ನಿಮಗೋಸ್ಕರ.
ಉದ್ಯೋಗ ಅಂತ ಬಂದರೆ ನಿಮ್ಮ ನಾಯಕತ್ವದ ಗುಣ ಗುರುತಿಸಲ್ಪಡುವಂತಹ ಸಮಯ ಇದಾಗಿರುತ್ತೆ. ಹೊಸ ಜವಾಬ್ದಾರಿಗಳು ಬರಬಹುದು. ಪದೋನ್ನತಿ ನಿರೀಕ್ಷಿಸುವವರು ಹೆಚ್ಚಿನ ತಾಳ್ಮೆಯಿಂದ ಇರಬೇಕಾಗತ್ತೆ. ಉದ್ಯಮಿಗಳಿಗೆ ಹೊಸ ಗ್ರಾಹಕರು ಸೇರುವ ಅವಕಾಶ ಇದೆ. ಹಳೆಯ ವ್ಯವಹಾರಗಳಲ್ಲಿ ಜಾಗೃತೆಯಿಂದ ನೀವು ವರ್ತಿಸಬೇಕಾಗತ್ತೆ. ಇನ್ನು ಶಿಕ್ಷಣ ಅಂತ ಬಂದರೆ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಳ್ಳೆಯ ಸಮಯವಿದು. ತಾಳ್ಮೆ ಮತ್ತು ಗಮನವೇ ಯಶಸ್ಸಿನ ರಹಸ್ಯ ಅಂತ ಹೇಳ್ಬೋದು. ನಿಮ್ಮ ಕಾನ್ಸಂಟ್ರೇಷನ್ ಬಹು ಮುಖ್ಯ ಆಗುತ್ತೆ. ನೀವು ಸ್ಟಾರ್ಟ್ ಮಾಡುವಂತಹ ಒಂದು ಕೋರ್ಸು ಆಗಲಿ ಅಥವಾ ಎಕ್ಸಾಮ್ ಆಗಲಿ, ಸ್ಟಡೀಸ್ ಆಗಲಿ, ಯಾವುದಕ್ಕೆ ಆಗಲಿ ಕಾನ್ಸಂಟ್ರೇಷನ್ ತುಂಬ ಮುಖ್ಯ. ನಿರ್ವಹಣಾ ಅಥವಾ ರಚನಾತ್ಮಕ ವಿದ್ಯಾರ್ಥಿಗಳಿಗೆ ವಿಶೇಷ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಇನ್ನು ಈ ತಿಂಗಳು ಆರೋಗ್ಯ ವಿಚಾರ ನೋಡೋದಾದರೆ ಶಕ್ತಿಮಯ ದಿನಗಳು, ಆದರೆ ಒತ್ತಡದಿಂದ ಕೂಡಿರುತ್ತೆ. ದೇಹದ ಶಕ್ತಿ ಕುಗ್ಗುವ ಸಾಧ್ಯತೆ ಇರುತ್ತೆ. ತಲೆನೋವು, ನಿದ್ರಾಹೀನತೆ, ಕಣ್ಣಿನ ತೊಂದರೆಗಳಿಂದ ಎಚ್ಚರ ವಹಿಸಬೇಕಾಗತ್ತೆ. ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚು ನೀರು ಕುಡೀರಿ, ಯೋಗಾಭ್ಯಾಸ ಹಾಗೂ ಧ್ಯಾನಗಳನ್ನು ಮಾಡಿ ನಿಮ್ಮ ಆರೋಗ್ಯನ ಉತ್ತಮವಾಗಿಸಿಕೊಳ್ಳಿ. ಹಣಕಾಸು ಅಂತ ಬಂದರೆ ಖರ್ಚು ಮತ್ತು ಉಳಿತಾಯದ ನಡುವೆ ಸಮತೋಲನ ಸಾಧಿಸಬೇಕಾಗತ್ತೆ. ಆಸ್ತಿ ಖರೀದಿ ಅಥವಾ ಚಿನ್ನದಲ್ಲಿ ಹೂಡಿಕೆ ಲಾಭದಾಯಕ. ಅಂದರೆ ಯಾರಾದರೂ ಸೈಟ್ ತೊಗೊಳೋದಾಗಲಿ, ಪ್ರಾಪರ್ಟಿ ತೊಗೊಳೋದಾಗಲಿ ಅಥವಾ ಒಡವೆ ತೊಗೊಳೋದಾಗಲಿ ಈ ಟೈಮಲ್ಲಿ ತೊಗೊಂಡಿಟ್ಕೊಂಡ್ರೆ ಇನ್ನು ಹತ್ತು ವರ್ಷ ಬಿಟ್ಟು ನೀವು ಮಾರೋದಾದರೆ ಒಳ್ಳೆ ಪ್ರಾಫಿಟ್ ಸಿಗತ್ತೆ ನಿಮಗೆ. ಸಣ್ಣ ಉದ್ಯಮಿಗಳನ್ನು ನೋಡೋದಾದರೆ ಮಾರ್ಕೆಟಿಂಗ್ನಲ್ಲಿ ಹೊಸ ತಂತ್ರಗಳನ್ನು ಬಳಸಿದರೆ ಉತ್ತಮ ಫಲಿತಾಂಶ ಬರುತ್ತೆ.
ಇವಾಗಿರುವಂತಹ ಟ್ರೆಂಡಿಂಗ್ ಟೆಕ್ನಾಲಜೀಸ್ ಏನಾದರೂ ಈಸಿಯಾಗಿ ಕೆಲಸಗಳು ಸ್ಮಾರ್ಟೆಸ್ಟ್ ವೇಯಲ್ಲಿ ಆಗುವಂತಹ ಒಂದು ಉಪಕರಣಗಳನ್ನು ಬಳಸ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡಿದ್ರೆ ಈಸಿಯಾಗಿ, ಬೇಗ, ಸ್ಮಾರ್ಟಾಗಿ, ನೀಟಾಗಿ, ಪರ್ಫೆಕ್ಟಾಗಿ ಆಗತ್ತೆ ಅಂತ ಹೇಳ್ಬೋದು. ಈ ತಿಂಗಳು ವ್ಯಾಪಾರ ವಿಸ್ತರಣೆ ಅಥವಾ ಹೊಸ ಉತ್ಪನ್ನನ ಲಾಂಚ್ ಮಾಡೋಕ್ಕೆ ಒಳ್ಳೆಯ ತಿಂಗಳು ಅಂತಲೇ ಹೇಳ್ಬೋದು. ಇನ್ನು ಸಂಬಂಧಗಳನ್ನು ನೋಡೋದಾದರೆ ದಾಂಪತ್ಯ ಜೀವನದಲ್ಲಿ ಆಪ್ತತೆ ಹೆಚ್ಚಿಸಲು ಸಹಾನುಭೂತಿ ಮತ್ತು ಪ್ರಾಮಾಣಿಕ ಸಂವಹನ ಅತ್ಯುತ್ತಮವಾಗಿರಬೇಕಾಗತ್ತೆ. ಅಂದರೆ ನೀವು ನಿಮ್ಮ ಪಾರ್ಟ್ನರ್ಸ್ಗಾಗಿ ಟೈಮ್ ಕೊಡಬೇಕು, ಸಾಫ್ಟ್ನೆಸ್ ಇರಬೇಕು, ಸ್ವೀಟ್ನೆಸ್ ಇರಬೇಕು ನಿಮ್ಮ ಮಾತಲ್ಲಿ. ಈ ರೀತಿ ಒತ್ತಡದಿಂದ ದೂರ ಇರಿ. ಸಂಬಂಧದಲ್ಲಿ ಕಿರಿಕಿರಿ ಇರಬಾರ್ದು ಅಂದರೆ ಪ್ರಾಮಾಣಿಕತೆ ಇರಬೇಕು. ನೀವು ಪ್ರಾಂಪ್ಟಾಗಿ ಏನೇ ಇದ್ದರೂ ಡಿಸ್ಕಸ್ ಮಾಡಬೇಕು. ಸುಳ್ಳು ಹೇಳೋದು, ವಿಷಯನ ಮುಚ್ಚಿಡೋದು ಈ ರೀತಿಯೆಲ್ಲ ಮಾಡೋಕ್ಕೆ ಹೋಗಬೇಡಿ. ಒಬ್ಬರಿಗೊಬ್ಬರು ಸಮಯ ಕೊಡಲು ಪ್ರಯತ್ನ ಮಾಡಿ. ಏನೇ ಕೆಲಸ ಇದ್ರೂ ಐದು ನಿಮಿಷ ಕೂತ್ಕೊಂಡು ಮಾತಾಡಿ, ಅವತ್ತಿನ ಡೇ ಹೇಗಿತ್ತು ಅಂತ. ಹಾಗೆ ಬ್ಯಾಚುಲರ್ಸ್ನ ನೋಡೋದಾದರೆ ಹೊಸ ಸ್ನೇಹಗಳು ಏರ್ಪಡುವ ಸಾಧ್ಯತೆ ಇದೆ. ಹೊಸ ಸಂಬಂಧ ಪ್ರಾರಂಭಿಸಲು ಇದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಗಮನ ಹರಿಸಿ. ಅಂದರೆ ನಿಮ್ಮ ವ್ಯಕ್ತಿತ್ವನ ಹೆಚ್ಚಿಸ್ಕೋಬೇಕಾಗತ್ತೆ. ಬೇರೆಯವ್ರ ಕಡೆ ಗಮನ ಕೊಟ್ಕೊಂಡು ನಿಮ್ಮ ಟೈಮ್ನ ನೀವು ವೇಸ್ಟ್ ಮಾಡ್ಕೋಬಾರ್ದು ಅಲ್ವಾ? ಈ ತಿಂಗಳು ನೀವು ಮಾಡ್ಕೋಬೇಕಾಗಿರೋ ಶ್ರೇಷ್ಠ ಪರಿಹಾರಗಳು ಏನಪ್ಪ ಅಂದರೆ, ಸೂರ್ಯನ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕು ಅಂದರೆ ಪ್ರತಿದಿನ ಬೆಳಗಿನ ಜಾವ ಸೂರ್ಯೋದಯಕ್ಕೂ ಮುಂಚೆ ನೀವೆದ್ದು ಸೂರ್ಯನಿಗೆ ನಮಸ್ಕಾರ ಮಾಡಿ. ಸೂರ್ಯನ ಐದು ನಿಮಿಷ ನೀವು ತಗೊಳ್ಳಿ, ಸೂರ್ಯನ ರೇಸ್ ತಗೊಳ್ಳಿ, ಸೂರ್ಯನ ಜೊತೆ ನಿಂತ್ಕೊಳ್ಳಿ, ಆ ಎಳೆ ಬಿಸಿಲನ್ನ ನಿಮ್ಮ ಬಾಡಿಗೆ ಸೋಗಿಸಿ. ಸೊ ಇದರಿಂದ ಸೂರ್ಯೋದಯದ ಶಕ್ತಿ ನಿಮಗೆ ಜೀವನದಲ್ಲಿ ಅತ್ಯುತ್ತಮ ಲಾಭವನ್ನು ತಂದುಕೊಡುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಏಕಾಗ್ರತೆ ಮತ್ತು ಮನಃಶಾಂತಿಗೆ ಆದಿತ್ಯ ಹೃದಯ ಸ್ತೋತ್ರನ ಪಠಿಸ್ಬೇಕಾಗತ್ತೆ ಅಥವಾ ಗಾಯತ್ರಿ ಮಂತ್ರವನ್ನು ಪಠಿಸ್ಬೋದು. ಗಾಯತ್ರಿ ಮಂತ್ರ ಹೇಳೋದಾದರೆ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ನಿಮ್ಗೆ ಹೇಳೋಕ್ಕೆ ಸಮಯ ಇಲ್ಲ, ನಾವು ತುಂಬ ಕೆಲಸದ್ದು ಒತ್ತಡದಲ್ಲಿದ್ದೀವಿ ಅನ್ನೋ ಅಂಥವ್ರು ಮೊಬೈಲಲ್ಲಿ ಪ್ಲೇ ಮಾಡಿ ಬಿಡಿ, ಅದನ್ನು ಅಟ್ಲೀಸ್ಟ್ ಕೇಳಿಸ್ಕೊತಾ ಇದ್ದರೂ ನಿಮಗೆ ಪ್ರಾಫಿಟ್ಸ್ ಇದೆ ಅಂತ ಹೇಳ್ಬೋದು. ಇನ್ನು ಈ ಒಂದನೇ ತಾರೀಕಿಗೆ ಸೇರ್ಪಡೋರು ಗಾಜಿನ ಲೋಟದಲ್ಲಿ ನೀರು ಕುಡಿಯೋದ್ರಿಂದ ಅತ್ಯುತ್ತಮದ ಯಶಸ್ಸನ್ನು ನೀವು ಕಂಡುಕೊಳ್ತೀರಾ. ನೋಡಿದ್ರಲ್ವ ಈ ಮಾಸ ಹೇಗಿತ್ತು, ಹೇಗಿರುತ್ತೆ, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಸೊ ಇದು ಇದೇ ರೀತಿಯಾಗಿ ನಮ್ಮ ಚಾನಲ್ ನೋಡ್ತಾ ಇರಿ. ಇನ್ನೂ ಬೇರೆ ಬೇರೆ ಜನ್ಮ ದಿನಾಂಕಗಳದು ಬರುತ್ತೆ. Anandasutra ಚಾನಲ್ ಕಡೆಯಿಂದ ವಿಶ್ವಾಸದ ಒಂದು ಸಂದೇಶ ಏನಪ್ಪ ಅಂದರೆ, ಸೂರ್ಯನು ಹೊಳೆಯಲು ಅನುಮತಿ ಕೇಳುವುದಿಲ್ಲ ಅಲ್ವಾ? ಅಂತೆ ನೀವು ಕೂಡ ಆತ್ಮವಿಶ್ವಾಸದಿಂದ ಹೊಸ ಅವಕಾಶಗಳನ್ನು ಸ್ವೀಕರಿಸಿ ನಿಮ್ಮ ಪರಿಶ್ರಮ ಫಲ ನೀಡುತ್ತೆ. ಈ bhavishyavani ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮೆಲ್ಲರ ಜೀವನದಲ್ಲೂ ಒಳ್ಳೆಯದಾಗಲಿ. ಇದು ಕೇವಲ ಜನರಲ್ ಪ್ರಿಡಿಕ್ಷನ್ಸ್ ಅಷ್ಟೇ. ಪರ್ಸ್ನಲ್ ಪ್ರಿಡಿಕ್ಷನ್ಸ್ ಬೇಕು ಅಂದರೆ ನೀವು ಕನ್ಸಲ್ಟ್ ಮಾಡಿಕೊಂಡು ನಿಮ್ಮ ದಶ ಏನಿದೆ, ನಿಮ್ಮದು ಇವಾಗ ಯಾವ ದಶ ನಡೀತಾ ಇದೆ, ಅಂತರ್ದಶ ಯಾವುದು, ನಿಮ್ಮ ಟೈಮ್ ಯಾವುದ್ರಲ್ಲಿ ಚೆನ್ನಾಗಿದೆ, ಏನು ಮಾಡ್ಬೋದು ನೀವು ಅಂತೆಲ್ಲ ತಿಳ್ಕೊಬೇಕು ಅಂದರೆ ಪರ್ಸ್ನಲ್ ಕನ್ಸಲ್ಟೇಷನ್ ತೊಗೋಬೇಕಾಗತ್ತೆ. ಇದು ಜನರಲಾಗಿ ಎಲ್ಲರಿಗೂ ಸೇರಿ ಹೇಳಿರೋ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ಕೆಲವ್ರಿಗೆ ಎಫೆಕ್ಟ್ ಆಗುತ್ತೆ, ಕೆಲವ್ರಿಗೆ ಎಫೆಕ್ಟ್ ಆಗಲ್ಲ.
ಸೊ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ನಿಮಗೇನಾದರೂ ಪರಿಹಾರ ಮಾಡಬೇಕು ಅನ್ನೋವಂಥವ್ರು ಮಾಡಿ. ಧನ್ಯವಾದಗಳು.